ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ.ಸೋಮಣ್ಣ ನಿನ್ನೆ ತುಮಕೂರು ಜಿಲ್ಲೆಯ ಗಡಿ ಭಾಗಗಳ ರೈಲ್ವೆ ನೀರಾವರಿ ಯೋಜನೆಗಳ ಕಾಮಗಾರಿ ಪರಿಶೀಲಿಸಿ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಶಾಸಕ ಎಚ್.ವಿ. ವೆಂಕಟೇಶ್, ವಿಧಾನ ಪರಿಷತ್ ಸದಸ್ಯ ಚಿದಾನಂದ ಎಂ ಗೌಡ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಸಾರಿ ನಾವು
ಬಳಿಕ ವಿ.ಸೋಮಣ್ಣ, 2026 ಡಿಸೆಂಬರ್ ವೇಳೆಗೆ ರಾಜ್ಯದ ಎಲ್ಲಾ ರೈಲ್ವೆ ಯೋಜನೆಗಳನ್ನು ಪೂರ್ಣಗೊಳಿಸಲಾಗುವುದು. ರಾಯದುರ್ಗ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ರೈಲ್ವೆ ಯೋಜನೆಗಳಿಗೆ 1000 ಕೋಟಿ ಮೀಸಲಿಡಲಾಗಿದೆ ಎಂದು ತಿಳಿಸಿದರು.
ಎಲೆಕ್ಟ್ರಿಫಿಕೇಶನ್ ಕೊಟ್ಟಿದ್ದೀವಿ, ಈಗಾಗಲೇ ಕೊಟ್ಟಾಗೋಯ್ತು. ಇವಾಗ ಇನ್ನೂ ಅದಲ್ಲಿರ 250-300 ಕೋಟಿ ಇವರ ಅಕೌಂಟ್ನಲ್ಲಿ ಈ ದುಡ್ಡಲ್ಲಿ ಇದೆ. ಹೈಲೈಟ್ ಚಾರ್ಜ್ ತಗೊಂಡ ತಕ್ಷಣ ಸುಮಾರು ನಾನು 23, 24 ಮೀಟಿಂಗ್ ಮಾಡಿದ್ದೀನಿ. 113, 114 ಗಂಟೆ ರಿವ್ಯೂ ಮಾಡಿದ್ದೀನಿ. What is what ಅಂತ ಅಂದ್ಬಿಟ್ಟು ಒಂದು ಅಲ್ಪ ಸ್ವಲ್ಪ ಗೊತ್ತಿದೆ. ಏನಾದರೂ ಮಾಡಿ 2026 ಡಿಸೆಂಬರ್ 30ನೇ ತಾರೀಕು ಒಳಗೆ.